ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಯ ಸಾಸಲು ಹೋಬಳಿಯ ಗುಂಡುಂಗೆರೆ ಹೊಸಹಳ್ಳಿಯಲ್ಲಿ ಅರಣ್ಯದಲ್ಲಿರುವ ಕಾಲುವೆಗೆ ಸಮೀಪದ ಫ್ಯಾಕ್ಟರಿಗಳಿಂದ ಕಲುಷಿತ ನೀರು, ಆಯಿಲ್, ಕೆಮಿಕಲ್ ಮುಂತಾದ ಅನುಪಯುಕ್ತ ದ್ರವಗಳನ್ನು ಕಾಲುವೆಗೆ ಹರಿಸಲಾಗುತ್ತಿದೆ. ಈ ಬಗ್ಗೆ ಪರಿಸರ ಇಲಾಖೆ ಮತ್ತು ಸ್ಥಳೀಯ ಪಂಚಾಯಿತಿ, ಪಿಡಿಒ, ಅರಣ್ಯ ಇಲಾಖೆ, ಜಿಲ್ಲಾಧಿಕಾರಿಗಳು ಗಮನ ಹರಿಸಬೇಕಿದ್ದು, ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಸುಮಾರು 1 ಕಿಲೋಮೀಟರ್ ವ್ಯಾಪ್ತಿಯವರೆಗೂ ಕೆಟ್ಟ ವಾಸನೆ ಬೀರುತ್ತಿದ್ದು, ಜನ ಅನಾರೋಗ್ಯಕ್ಕೆ ತುತ್ತಾಗುವ ಸ್ಥಿತಿ ಬಂದೊದಗಿದೆ. ಸಂಬಂಧಪಟ್ಟ ಪಂಚಾಯಿತಿ ಹಾಗೂ ಪರಿಸರ ಮಾಲಿನ್ಯ ಅಧಿಕಾರಿಗಳು ಇದರ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದಾರೆ. ಇನ್ನಾದರೂ ಇತ್ತ ಕಡೆ ಗಮನ ಹರಿಸಿ ಮುಂದಾಗುವ ತೊಂದರೆಗಳಿಂದ ಕಾಲುವೆ ಪರಿಸರ ರಕ್ಷಿಸಬೇಕಿದೆ.
ಬಂಧುಗಳೇ, ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡಬಳ್ಳಾಪುರ ತಾಲೂಕು ಹೊಸಳ್ಳಿ ಗ್ರಾಮಕ್ಕೆ ಹೋಗುವ ಏನು ಚೊಕ್ಕನಹಳ್ಳಿ ಫಾರೆಸ್ಟ್ನಲ್ಲಿ ಈ ಹಲವು ದಿನಗಳಿಂದ ಈ ಒಂದು ಕಾರ್ಖಾನೆಯ ಗಲೀಜು ನೀರನ್ನ ಮತ್ತೆ ಕೆಮಿಕಲ್ ಅನ್ನ ಈ ಒಂದು ಫಾರೆಸ್ಟ್ ಒಳಗಡೆ ಹೋಗಕ್ಕೆ ಬಿಟ್ಟಿದ್ದಾರೆ. ಅದರಿಂದ ಫಾರೆಸ್ಟ್ರಿಂದ ಕೆರೆಗಳಿಗೆ ಹೋಗ್ತಾ ಇದೆ. ಈಗಾಗಲೇ ಅಲ್ಲಿರೋ ಪ್ರಾಣಿ ಪಕ್ಷಿಗಳು ಬಹಳ ಸಂಕಷ್ಟನ ಎದುರಿಸ್ತಾ ಇದ್ದಾವೆ. ಇಲ್ಲಿ ಕೂಡ ಜನಗಳು ಕೂಡ ಓಡಾಡಕ್ ಕೂಡ ಆಗ್ತಾ ಇಲ್ಲ. ಇಲ್ಲಿ 1 ಕಿಲೋಮೀಟರ್ ಅಲ್ಲಿಂದ ಬರ್ತಿದ್ದಂಗೆ ವಾಸನೆ ಸ್ಟಾರ್ಟ್ ಆಗ್ತದೆ. ತುಂಬಾನೇ ಇಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಈ ಚೊಕ್ಕನಹಳ್ಳಿ ಫಾರೆಸ್ಟ್ ಇಂದ ಗುಂಡಮಗೆರೆ ಕೆರೆಗೆ ಹೋಗ್ತದೆ. ಅಲ್ಲಿರುವಂತ ಮೀನುಗಳು ಕೂಡ, ಎಷ್ಟೋ ಮೀನುಗಳು ಸಾಯ್ತಾ ಇದಾವೆ ಇವತ್ತು. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ಸ್ಥಳ ಪರಿಶೀಲನೆಯನ್ನ ಮಾಡಿ ಇದಕ್ಕೆ ಒಂದು ಅಂತ್ಯವನ್ನ ಕಾಣಬೇಕು ಅಂತ ತಮ್ಮೆಲ್ಲರ ಪರವಾಗಿ ನಾನು ಈ ಒಂದು ಸಂಬಂಧಪಟ್ಟವರನ್ನ ಕೇಳ್ಕೊಳ್ತಾ ಇದ್ದೇನೆ. ಮಾತಾಡಿ ಮಾತಾಡಿ ಹಂಗೆ. ಬಂಧುಗಳೇ, ಹೊಸಳ್ಳಿ ಮಾರ್ಗ ರಸ್ತೆಯಲ್ಲಿ ಈ ಫಾರೆಸ್ಟ್ ಜಾಗದಲ್ಲಿ ಯಾವುದೋ ಒಂದು ಕಾರ್ಖಾನೆಯವರು ತಮ್ಮ ಏನೋ ಒಂದು ಕೆಮಿಕಲ್ ವೇಸ್ಟ್ಗಳನ್ನ ಇಲ್ಲಿ ಸುರಿದು ಹೋಗಿದ್ದಾರೆ. ಸುಮಾರು ಲಾರಿಗಳೆಲ್ಲ ಏನೋ ಬಂದಿದೆ ಇದರಲ್ಲಿ, ಟ್ಯಾಂಕರ್ಗಳು. ಇಲ್ಲಿ ಯಾರು ಓಡಾಡಕ್ಕೂ ಆಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಸ್ಮೆಲ್ಲು ಮತ್ತು ತುಂಬಾನೇ ಗಲೀಜಾಗಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಕೂಡಲೇ ಗಮನ ಹರಿಸಬೇಕು. ಈ ಒಂದು ಇದು ಫಾರೆಸ್ಟ್ ಅರಣ್ಯನ ಉಳಿಸ್ಬೇಕು.
ಅರಣ್ಯನ
ದಯಮಾಡಿ ಈ ಕಡೆ ಗಮನ ಹರಿಸಿ.